ನೋಡಿ, ದಾವಣಗೆರೆ ಬೆಣ್ಣೆ ದೋಸೆ ಮಾಡ್ಕೊಳ್ಳೋದಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದೇ ಹಿಟ್ಟನ್ನ ನೀವು ಸೆಟ್ ದೋಸೆಗೂ ಉಪಯೋಗಿಸ್ಕೋಬೋದು, ಹಾಗೆ ಬ ಮಸಾಲೆ ದೋಸೆನೂ ಮಾಡ್ಕೋಬೋದು. ಇಲ್ಲಿ ಹಿಟ್ಟು ಮಾಡ್ಕೊಳ್ಳೋದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಮಸಾಲೆ ದೋಸೆ ಆದರೆ ಈ ಥರ ಬರುತ್ತೆ, ದಾವಣಗೆರೆ ಬೆಣ್ಣೆ ದೋಸೆ ಆದರೆ. ಈ ಸೆಟ್ ದೋಸೆ ಆದರೆ ನಾವು ಈ ಥರ ಮಾಡ್ಕೋಬೇಕು, ದಪ್ಪ ಮಾಡಿಕೊಂಡ್ರೆ ಆಯಿತು. ಎರಡಕ್ಕೂ ಒಂದೇ ಥರ ಬ್ಯಾಟರ್ನ ಯೂಸ್ ಮಾಡ್ತಾರೆ. ಅದನ್ನು ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನಿಮಗೆ ಗೊತ್ತಾಗಲಿ ಅಂತ ನಾನು ಇಲ್ಲಿ ಲೋಟದಲ್ಲಿ ಗ್ಲಾಸ್, ಟ್ರಾನ್ಸ್ಪರೆಂಟ್ ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ನೋಡಿ, ಇದೇ ಇದಕ್ಕೆ ನಾನು ಬರೀ ಕಾಲು ಭಾಗ ಅಷ್ಟೇ ಉದ್ದಿನಬೇಳೆನ ಹಾಕೋತೀನಿ. ಇಲ್ಲಿ ನಾನು ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಸಪ್ರೇಟಾಗಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಗ್ಲಾಸ್ ಆಗಿರೋದ್ರಿಂದ ಕಾಲು ಗ್ಲಾಸು ಉದ್ದಿನಬೇಳೆ ತೊಗೋತಾ ಇದ್ದೀನಿ. ಒಂದು ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ತೊಗೋತೀನಿ. ಅದನ್ನು ಹಾಕ್ಕೊಂಡು ಒಟ್ಟಿಗೆ ತೊಳೆದಿಟ್ಕೊಂಡು, ಕ್ಲೀನಾಗಿ ತೊಳೆದಿಟ್ಕೊಂಡು ನಾನೇನು ಮಾಡ್ತೀನಿ, ಒಂದು ಒಂದರಲ್ಲೇ ನೆನೆಸ್ಕೊಬಿಡ್ತೀನಿ. ಅಕ್ಕಿ ಬೇರೆ ಉದ್ದಿನಬೇಳೆ ಬೇರೆ ಸಪ್ರೇಟ್ ಏನು ಆ ಥರ ಮಾಡ್ಕೊಳ್ಳಲ್ಲ, ಒಂದರಲ್ಲೇ ಮಾಡ್ಕೊಬಿಡ್ತೀನಿ. ರುಬ್ಬುವಾಗಲೂ ಅಷ್ಟೇ ಈಸಿ ಆಗುತ್ತೆ. ಇದಕ್ಕೆ ನೀವು ಸ್ವಲ್ಪ ನುಣ್ಣಗೆ ನು ರುಬ್ಕೊಂಡ್ರೂ ನಡೆಯುತ್ತೆ. ತುಂಬ ತರಿ ತರಿಯಾಗೇನು ಬೇಡ, ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ. ದೋಸೆ ಹಿಟ್ಟು ಅದಕ್ಕೆ ರುಬ್ಕೊಂಡ್ರೆ ಸಾಕು. ನೋಡಿ, ಇವಾಗ ನಾನು ನೀರು ಬಿಟ್ಕೊಂಡು ನೆನೆಸ್ಕೋತೀನಿ. ಇದನ್ನು ನಾನು ಒಂದು ಐದರಿಂದ ಆರು ಗಂಟೆ ಟೈಮ್ ನೆನೆಸ್ಕೋತೀನಿ. ಇದೇ ಸಂದರ್ಭದಲ್ಲಿ ಬೆಳಗಿನ ತಿಂಡಿಗಳಿಗೆ ನಾನು ಈ ಕಾಳುಗಳನ್ನ ಎಲ್ಲ ಥರ ಮಿಕ್ಸ್ ಕಾಳುಗಳನ್ನ ಒಂದು ಕಡೆ ನೆನೆಸ್ಕೋತೀನಿ. ಇದರಲ್ಲಿ ಕಡಲೆಕಾಳು, ಸೋಯಾಬೀನ್ಸು, ರಾಜ್ಮಾ, ಡಬಲ್ ಬೀನ್ಸ್ ಎಲ್ಲ ಇರುತ್ತೆ. ಇದು ಹೆಚ್ಚು ಪ್ರೋಟೀನ್ ಆಗಿರುತ್ತೆ ತಿಂಡಿಗೆ. ನೀವು ಕೂಡ ಈಗಲೇ ಇದೇ ಥರ ಬೆಳಗ್ಗೆ ನೆನೆಸ್ಕೊಂಡು, ರಾತ್ರಿಯೇ ನೆನೆಸ್ಕೊಂಡು ಬೆಳಗ್ಗೆ ನೀವು ಟಿಫನ್ಗೆ ಈ ಥರ ತಿನ್ನೋದ್ರಿಂದ ನಿಮಗೆ ಏನಾಗುತ್ತೆ, ಪ್ರೋಟೀನ್ ಜಾಸ್ತಿ ಆಗಿರೋದ್ರಿಂದ ಆದರೆ ದೇಹದಲ್ಲಿರೋ ತೂಕ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನಾನು ನೆನೆಸ್ಕೊತೀನಿ. ಸುಮ್ಮನೆ ನಿಮಗೆ ತೋರಿಸ್ಕೊಟ್ಟೆ ಅಷ್ಟೇ. ನೋಡಿ, ಇವಾಗ ಅಕ್ಕಿ ನಾನು ಆರರಿಂದ ಏಳು ಗಂಟೆ ನೆನೆಸಿದ್ಮೇಲೆ ಒಂದು ಕಪ್ ಕಡಲೆಪುರಿನ ಇದಕ್ಕೆ ಹಾಕೋತೀನಿ. ಈ ರುಬ್ಬೋದಕ್ಕೂ ಒಂದು ಹತ್ತು ನಿಮಿಷದ ಮುಂಚೆ. ಇದೇ ಇದಕ್ಕೆ ತುಂಬ ಇಂಪಾರ್ಟೆಂಟು. ದಾವಣಗೆರೆ ಬೆಣ್ಣೆ ದೋಸೆಗೆ ಮಂಡಕ್ಕಿ ಇಲ್ದೇ ಯಾರೂ ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಇದನ್ನು ಹಾಕಿದ್ರೇ ಅದು ಆ ಟೇಸ್ಟು ಮತ್ತು ಪ್ಲಫಿ ಪ್ಲಫಿಯಾಗಿ ಬರೋದು. ದಾವಣಗೆರೆ ಬೆಣ್ಣೆ ದೋಸೆಗೆ ಆ ಬ್ಯಾಟರ್ ಟೇಸ್ಟ್ನ ಕೊಡೋದೇ ಕಡಲೆಪುರಿ. ನೋಡಿ, ಇವಾಗ ನಾನು ಈ ಹಿಟ್ಟನ್ನು ರುಬ್ಕೋತೀನಿ. ಇದೇನಪ್ಪ ವಿಶೇಷ ಅನ್ಬೋದು, ಹಿಟ್ಟನ್ನು ನೀವು ಈ ಹಂತಕ್ಕೆ ರುಬ್ಕೊಂಡ್ಮೇಲೆ ಉಪ್ಪು ಸೇರಿಸ್ಕೊಂಡು ಅದಕ್ಕೆ ನೀವೇನು ಮಾಡಬೇಕು, ಒಂದು ಗ್ಲಾಸ್ನ ಇಟ್ಟು ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚಗೆ, ಅಂದರೆ ಸ್ವಲ್ಪ ಬಿಸಿ ನೀರನ್ನ ಹಾಕಬೇಕು. ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣೀನೂ ಇರಬಾರ್ದು, ಒಂದು ಮೀಡಿಯಮ್ ಬಿಸಿ ನೀರು ಹಾಕಬೇಕು. ಇದರಿಂದ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬುತ್ತೆ. ಚಳಿಗಾಲದಲ್ಲಂತೂ ಇನ್ನೊಂದು ಸ್ವಲ್ಪ ಬಿಸಿ ನೀರು ಹಾಕಿದ್ರೆ ಬೆಟರ್ ಅನಿಸುತ್ತೆ. ಇವಾಗ ಬೇಸಿಗೆ ಇರೋದ್ರಿಂದ ನಾನು ಸ್ವಲ್ಪ ಮೀಡಿಯಮ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇದ್ರ ಮೇಲೆ ಒಂದು ವೆಯ್ಟ್ ಇಟ್ಬಿಟ್ಟು ನಾವು ಬೆಳಗ್ಗೆ ಎದ್ದು ನೋಡೋಣ ಹೇಗಾಗಿರುತ್ತೆ ಅಂತ. ನೋಡಿ, ಇವಾಗ ಬೆಳಗ್ಗೆ ಎದ್ದು ನೋಡುವಾಗ ನೋಡಿ ಇದು ಈ ಥರ ಈ ಹಂತಕ್ಕೆ ಬಂದಿರುತ್ತೆ. ಇದು ದೋಸೆನ ಒಳ್ಳೆ ಟೇಸ್ಟ್ನ ಕೊಡುತ್ತೆ. ನೀವು ಇದರಿಂದ ಏನು ಬೇ ಮಸಾಲೆ ದೋಸೆನಾದರೂ ಮಾಡ್ಕೋಬೋದು, ಸೆಟ್ ದೋಸೆನಾದರೂ ಮಾಡ್ಕೋಬೋದು. ಇದಕ್ಕೆ ಈಕ್ವಲೆಂಟಾಗಿ ಹೀರೆಕಾಯಿ ಚಟ್ನಿ ನೋಡಿ, ಹೀರೆಕಾಯಿನ ನಾನು ಈ ಥರ ಪೀಸ್ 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 ಮಾಡಿ ಒಂದು ತವೆ ಮೇಲೆ ಎಣ್ಣೆ ಹಾಕಿ ಅದನ್ನು ಸುಟ್ಕೋತೀನಿ. ಇದೇ ಟೈಮ್ಗೆ ನಾನು ಏನು ಮಾಡ್ತೀನಿ, ಚೆನ್ನಾಗಿ ಎರಡೂ ಕಡೆ ರೋಸ್ಟ್ ಮಾಡ್ತೀನಿ. ಎರಡೂ ಕಡೆ ಈಕ್ವಲಾಗಿ ರೋಸ್ಟ್ ಆಗಬೇಕು. ಒಂದು ಮುಕ್ಕಾಲು ಭಾಗದಷ್ಟು ರೋಸ್ಟ್ ಆದರೆ ಇದು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎರಡೂ ಕಡೆ ಸ್ವಲ್ಪ ಎಣ್ಣೆ ಬಾಡಿಸ್ಕೊಂಡು ರೋಸ್ಟ್ ಮಾಡಿ ಇದಕ್ಕೇ ನಾನು ಏನು ಮಾಡ್ತೀನಿ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಬಿಡ್ತೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋದ್ರಿಂದ ಹಾಗೆ ಹಾಕ್ಕೊಂಡು ತಿನ್ನೋಕ್ಕಾಗಲ್ಲ ಚಟ್ನಿಗೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ಇಲ್ಲಿ ರೋಸ್ಟ್ ಮಾಡ್ಕೋತೀನಿ. ಎಲ್ಲ ನೋಡಿ ಈಗ ಈಕ್ವಲಾಗಿ ಒಂದೇ ಥರ ರೋಸ್ಟ್ ಆಗಿರಬೇಕು. ಈಗ ಮಿಕ್ಸಿ ಜಾರ್ಗೆ ಕಾಯಿ ತೊಗೊಂಡು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಅದಕ್ಕೆ ಒಂದು ಇಡೀ ಹುರ್ಗಡ್ಲೆ ಹಾಕ್ಕೋಬೇಕು ಟೇಸ್ಟ್ಗೋಸ್ಕರ. ಒಂದು ಇಡೀ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಕಣ್ಣಿಗೆ ಕೂದಲಿಗೆ ಒಳ್ಳೆಯದು. ನಾನು ಪ್ರತಿ ಅಡುಗೆನಲ್ಲೂ ಸ್ವಲ್ಪ ತರಕಾರಿ ಸೊಪ್ಪು ಜಾಸ್ತಿ ಉಪಯೋಗಿಸ್ತೀನಿ. ನನ್ನ ಚಾನಲ್ನಲ್ಲಿ ನೋಡ್ಬೋದು ನೀವು, ಬರೀ ಅದೇ ಇರುತ್ತೆ. ನೋಡಿ, ಇವಾಗ ಹೀರೆಕಾಯಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ನಾನು ಒಂದೆರಡು ಬೆಳ್ಳುಳ್ಳಿ ಸೇರಿಸ್ಕೊಳ್ತೀನಿ. ಮತ್ತು ಒಂದು ಒಂದು ಎರಡು ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ರುಬ್ತೀನಿ. ನೋಡಿ, ಡೀಟೇಲಾಗಿ ಹೇಳೋದ್ರಿಂದ ನಿಮಗೆ ಅರ್ಥ ಆಗುತ್ತೆ ಮತ್ತು ಈಸಿ ಆಗುತ್ತೆ ರೆಸಿಪಿ. ನೀವು ಅರ್ಥ ಆಗಲಿಲ್ಲ ಅಂದರೆ ಹಿಂದೆ ಬಂದು ಹೇಳ್ಬೋದು. ಅದಕ್ಕೋಸ್ಕರ ನಾನು ತುಂಬ ಡೀಟೇಲಾಗಿ ಈ ರೆಸಿಪೀಸ್ ಬಗ್ಗೆ ಹೇಳ್ತೀನಿ. ನೋಡಿ, ಇವಾಗ ಆಯಿತು ಚಟ್ನಿ. ಇವಾಗ ನೋಡಿ, ದೋಸೆಯನ್ನು ಹಂಚ್ ಮೇಲೆ ಹಾಕೋದನ್ನ ಸ್ವಲ್ಪ ದಪ್ಪ ಹಾಕಿದ್ರೆ ಸೆಟ್ ದೋಸೆ ಥರ ಆಗುತ್ತೆ. ನೋಡಿ, ನಾನು ಇಲ್ಲೊಂದು ಸ್ವಲ್ಪ ದಪ್ಪ ಹಾಕ್ತೀನಿ. ಒಂಥರ ಬೆಣ್ಣೆ ಹಾಕಿದ್ರಂತೂ ಇದಕ್ಕೆ ದಾವಣಗೆರೆ ಬೆಣ್ಣೆ ದೋಸೆ ಥರನೇ ಆಗುತ್ತೆ. ನಾನಿಲ್ಲಿ ಬೆಣ್ಣೆ ಹಾಕಲ್ಲ, ಯಾಕಂದರೆ ನಾನಂತೂ ಸಿಕ್ಕಾಪಟ್ಟೆ ದಪ್ಪ ಇದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಬೆಣ್ಣೆ ತುಪ್ಪ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಡಯಟ್ ಫುಡ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನನ್ನ ಚಾನಲಲ್ಲೂ ಕೂಡ ನೀವು ನೋಡ್ಬೋದು. ನನ್ನ ಚಾನಲ್ನ ಯಾರ್ಯಾರು ಫಾಲೋ ಮಾಡ್ತೀರಾ ಅವ್ರಿಗೆ ಗೊತ್ತಾಗುತ್ತೆ, ಯಾರು ನೋಡ್ತೀರಾ ಅವ್ರಿಗೆ ಗೊತ್ತಾಗುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ದಪ್ಪ ಹಾಕ್ಕೊಂಡ್ರೆ ಸೇಮ್ ದಾವಣಗೆರೆ ಬೆಣ್ಣೆ ದೋಸೆ ಥರನೇ ಇರುತ್ತೆ. ನೋಡಿ, ನಿಮಗೆ ಇಷ್ಟ ಆಗ್ಬೋದು, ಮಾಡ್ಕೊಂಡು ತಿನ್ನಿ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವು ಮಾಡ್ಕೊಂಡು ತಿಂದಮೇಲೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇವಾಗ ನೋಡಿ ಎಷ್ಟು ಮೆತ್ತ ಮೆತ್ತಗಿರುತ್ತೆ ಅಂದರೆ ಒಂದು ದೋಸೆ ತಿನ್ನೋರು ಮೂರು ದೋಸೆ ತಿಂತಾರೆ. ನೋಡಿ, ಇದನ್ನೇ ನಾನು ಇದನ್ನೇ ತೆಳುವಾಗಿ ಹಂಚಿನ ಮೇಲೆ ಹಾಕಿರೋ ದೋಸೆ ಇದು. ಇದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಮಾಡ್ಕೊಳ್ಳಿ. ಒಬ್ಬೊಬ್ಬರು ನಾಲ್ಕು ನಾಲ್ಕು ದೋಸೆ ತಿನ್ನೋದಂತೂ ಖಂಡಿತ. ಕರುನಾಡ ಚಾನಲ್ನ ಯಾರೆಲ್ಲ ಫಾಲೋ ಮಾಡ್ತೀರೋ ಅವ್ರಿಗೆಲ್ಲ ತುಂಬ ಹೃದಯವಾದ ಧನ್ಯವಾದನ ಹೇಳ್ತೀನಿ. ಸಮಸ್ತ ಕನ್ನಡಿಗರಿಗೂ ಕೋಟಿ ಕೋಟಿ ನಮಸ್ಕಾರ. Thank you all.